ಹಾಯ್ ಎವ್ರಿವನ್, ನಮಸ್ಕಾರ. ತುಂಬ ಜನ ಕೋಡಿಂಗ್ ಕೆರಿಯರ್ ಸ್ಟಾರ್ಟ್ ಮಾಡಬೇಕು ಅಂತಿರ್ತಾರೆ ಅಥವಾ some I T career start ಮಾಡಬೇಕು ಅಂತಿರ್ತಾರೆ. ಬಟ್ ಅದನ್ನು ಹೇಗೆ ಸ್ಟಾರ್ಟ್ ಮಾಡೋದು ಅಂತಲೇ ಗೊತ್ತಿರೋದಿಲ್ಲ. ಸೊ ಇವತ್ತಿನ ವಿಡಿಯೋ ಅಲ್ಲಿ you will get a whole clarity. ನೀವು ಓದ್ತಾ ಇರ್ಬೋದು, ಕಾಲೇಜಲ್ಲಿ ಇರ್ಬೋದು, ಪ್ಲೇಸ್ಮೆಂಟ್ಸ್ಗೆ ರೆಡಿ ಆಗ್ತಿರ್ಬೋದು, ಅಥವಾ ಎಲ್ಲೊಂದು ಕಡೆ ಕೆಲಸ ಮಾಡ್ತಿರ್ಬೋದು, ಆರ್ ಫ್ರೀಲ್ಯಾನ್ಸರಾಗಿ ವರ್ಕ್ ಮಾಡ್ತಿರ್ಬೋದು, ತುಂಬ ವರ್ಷ ಕೆಲಸ ಮಾಡಿದ್ಮೇಲೆ ಕೆರಿಯರ್ ಸ್ವಿಚ್ ಮಾಡಬೇಕು ಅಂತಿರ್ಬೋದು. ಸೊ ನಿಮ್ಗೆಲ್ರಿಗೂ ನೀವು ಯಾವುದೇ ಕ್ಯಾಟಗರಿಲಿ ಇದ್ರೂ ನಿಮಗೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಸೊ ಕೊನೆವರೆಗೂ ನೋಡಿ, so that you'll get a clarity on ಹೇಗೆ ಒಂದು ಕೋಡಿಂಗ್ ಕೆರಿಯರ್ ಸ್ಟಾರ್ಟ್ ಮಾಡೋದು, ಒಂದು ಐ ಟಿಲಿ ಕೆಲಸ ಮಾಡಬೇಕು ಅಂತಂದರೆ ಏನೇನು ಮಾಡಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಫಸ್ಟು ನೀವೊಂದು ಪ್ಲ್ಯಾನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ಪ್ಲ್ಯಾನ್ ಏನು ಅಂತಂದರೆ, ನೀವು ಏನಕ್ಕೆ ಈ ಕೋಡಿಂಗ್ ಕೆರಿಯರ್ ಸ್ಟಾರ್ಟ್ ಮಾಡ್ತೀರಾ? That should be your first question. ಅದನ್ನ ನೀವು ಕಂಡು ಹಿಡ್ಕೊಂಡ್ಮೇಲೆ ನೆಕ್ಸ್ಟ್ ಕ್ವಶನ್ಗೆ ಹೋಗಿ, ನಾನು ಯಾವ ಟೆಕ್ನಾಲಜಿನ ಚೂಸ್ ಮಾಡ್ಕೊಳ್ಳೋದು? ಸೊ ಇವತ್ತು there are hundreds of technologies, ದಿನಾಗ್ಲೂ ಹೊಸ ಹೊಸದಾಗಿ ಏನಾದರೂ ಬರ್ತಾನೆ ಇದೆ. ಸೊ ನಿಮಗೆ ಸೂಟಬಲ್ ಆಗಿರೋ ಥರದ್ದು ಯಾವುದು ಅಂತ ನೀವು ಚೂಸ್ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಆ ಟೆಕ್ನಾಲಜಿದು ಬೇಸಿಕ್ಸ್ ಕಲ್ತ್ಕೊಳ್ಳಿ. ಇವಾಗ if you are choosing a programming language, ಆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ದು ಬೇಸಿಕ್ಸ್ ಕಲ್ತ್ಕೊಳ್ಳಿ ಆ್ಯಂಡ್ then ಅದ್ರ ಮೇಲೊಂದು ಪ್ರಾಜೆಕ್ಟ್ ಮಾಡಿ. ಸೊ ಈ ನಾಲ್ಕು ಸ್ಟೆಪ್ಸ್ ಏನಿದೆ ಅದನ್ನು ಬ್ರೀಫಾಗಿ ನೋಡೋಣ. ಸೊ ಫಸ್ಟ್ ಸ್ಟೆಪ್, ಏನಕ್ಕೆ ಕೋಡಿಂಗ್ ಕೆರಿಯರ್ ಚೂಸ್ ಮಾಡ್ತಿದ್ದೀರಾ? ಯಾವ ವಿಷಯಕ್ಕೋಸ್ಕರ ನೀವು ಕೋಡಿಂಗ್ ಕಲ್ತ್ಕೊಳ್ಬೇಕು ಅಂತಿದ್ದೀರಾ ಅಥವಾ ಒಂದು I T career start ಮಾಡಬೇಕು ಅಂತಿದ್ದೀರಾ? ಅದಕ್ಕೆ ಏನೇನು ಆನ್ಸರ್ ಇರ್ಬೋದು ಅಂತಂದರೆ, ನೀವು ಕಾಲೇಜ್ ಸ್ಟೂಡೆಂಟ್ ಆಗಿದ್ರೆ it can be for placements. College student ಆಗಿಲ್ಲ ಅಂತಂದರೆ it can be for your work related, ಅಥವಾ ಒಂದು ಫ್ರೀಲ್ಯಾನ್ಸರ್ ಆಗಿ ವರ್ಕ್ ಮಾಡ್ತಿದ್ರೆ ಒಂದು ಪ್ರಾಜೆಕ್ಟ್ ಮಾಡೋದಕ್ಕೆ, ಕ್ಲೈಂಟ್ಸ್ ರಿಕ್ವೈರ್ಮೆಂಟ್ನ ಫುಲ್ಫಿಲ್ ಮಾಡೋದಕ್ಕೆ ಅಂತ ಇರ್ಬೋದು. ಆ್ಯಂಡ್ then ನೀವು ಹಾಬೀಸ್ಗೋಸ್ಕರ ಕಲ್ತ್ಕೊಳ್ತಿದ್ದೀರಾ ಅಂತಂದರೆ ಒಂದು ವೆಬ್ ಪೇಜ್ ಕ್ರಿಯೇಟ್ ಮಾಡಬೇಕು ಅಂತಿದ್ದೀರಾ ಅಥವಾ ಒಂದು ಆ್ಯಪ್ ಕ್ರಿಯೇಟ್ ಮಾಡಬೇಕು ಅಂತಿದ್ದೀರಾ ಅಂದರೆ that is up to you. And then lastly, if you are a working professional, software developer ಅಥವಾ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದೀರಾ ಅಂತಂದರೆ ಟು ಅಪ್ಸ್ಕಿಲ್ your skills, ಅದಕ್ಕೋಸ್ಕರ ನೀವು ಕಲ್ತ್ಕೊಳ್ತಿರ್ಬೋದು. ಸೊ ನೀವು ಈ ಯಾವುದೇ ಕ್ಯಾಟಗರಿಲಿದ್ರೂ ನಿಮಗೆ ನೆಕ್ಸ್ಟ್ ಕಮಿಂಗ್ ಸ್ಟೆಪ್ಸ್ ತುಂಬ ಹೆಲ್ಪ್ ಆಗುತ್ತೆ. ಸೊ ನಾವು let's go to second step. Second step ಏನು ಅಂತಂದರೆ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆರ್ ಟೆಕ್ನಾಲಜಿನ ಚೂಸ್ ಮಾಡ್ಕೊಳ್ಬೇಕು. ಸೊ ನಿಮ್ಮ ಕ್ಯಾಟಗರಿ ಏನು? ಇವಾಗ ಫಸ್ಟ್ ಒನ್ಗೆ ಹೋಗೋಣ, ಪ್ಲೇಸ್ಮೆಂಟ್ಸ್ಗೆ ಅಂತಲೇ ಹೋಗೋಣ. ಸೊ ಪ್ಲೇಸ್ಮೆಂಟ್ಸ್ಗೆ ಅಂತ ನೀವು ಒಂದು ಲ್ಯಾಂಗ್ವೇಜ್ ಕಲ್ತ್ಕೊಳ್ಬೇಕು ಅಂತಿದ್ದೀರಾ ಅಂದರೆ go for either C plus plus or Java. So ಯಾಕೆ Java ಅಂತ ಹೇಳ್ತಿದ್ದೀನಿ ಅಂದರೆ it can be a very old language, but ಏನಕ್ಕೆ Java ಇಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಿದ್ದೀನಿ ಅಂದರೆ, ನೀವೊಂದು ಎಮ್ ಎನ್ ಸಿಗೆ ಅಪ್ಲೈ ಮಾಡ್ತೀರಾ ಅಂದ್ಕೊಳ್ಳಿ, it can be Infosys, Wipro, T C S ಈ ಥರ ಕಂಪ್ನೀಸ್ಗೆ ಅಪ್ಲೈ ಮಾಡ್ತಿದ್ದೀರಾ ಅಂತಂದರೆ ಅವರ ಎಂಟರ್ಪ್ರೈಸ್ ಲೆವೆಲ್ ಯಾವುದೇ ಒಂದು ಅಪ್ಲಿಕೇಶನ್ ಇದ್ರೂ ಅದನ್ನು ಜಾವಾಲ್ಲಿ ಬಿಲ್ಡ್ ಮಾಡಿರ್ತಾರೆ. ಸೊ ಆ Java ಲ್ಯಾಂಗ್ವೇಜ್ ಕಲ್ತ್ಕೊಳ್ಳೋದ್ರಿಂದ ನೀವು ಎಂಟರ್ಪ್ರೈಸ್ ಲೆವೆಲ್ ಅಪ್ಲಿಕೇಶನ್ಸ್ ಮೇಲೂ ವರ್ಕ್ ಮಾಡ್ಬೋದು. ಆ್ಯಂಡ್ Java ಮತ್ತು ಸಿ ಪ್ಲಸ್ ಪ್ಲಸ್ ಕಲ್ತ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಕೋರ್ ಕಾನ್ಸೆಪ್ಟ್ಸ್ ಏನಿರುತ್ತೆ ಅದು ವೆರಿ ಸ್ಟ್ರಾಂಗ್ ಆಗುತ್ತೆ. So foundation will be very very strong. ಇದು ಎರಡೂ ಲ್ಯಾಂಗ್ವೇಜಸ್ ಕಲ್ತ್ಕೊಳ್ಬೇಕಾ ಅಂತ ನೀವು ಕ್ವಶನ್ ಮಾಡ್ತಿರ್ಬೋದು. No, not required. ಯಾವುದಾದ್ರೂ ಒಂದು ಕಲ್ತ್ಕೊಂಡ್ರೆ ಸಾಕು. ನೀವು ಯಾವುದಾದ್ರೂ ಒಂದು ಲ್ಯಾಂಗ್ವೇಜಲ್ಲಿ ಪರ್ಫೆಕ್ಟಾಗಿ ಕಲ್ತ್ಕೊಂಡ್ರೆ ಇನ್ನು ಎಲ್ಲ ಲ್ಯಾಂಗ್ವೇಜನ್ನು ತುಂಬ ಸಿಮಿಲರ್ ಆಗಿರುತ್ತೆ. ನೀವು ಸ್ಟಾರ್ಟಿಂಗನ್ನೇ ಪೈಥನಿಂದನೂ ಸ್ಟಾರ್ಟ್ ಮಾಡ್ಬೋದು. ಬಟ್ ಪೈಥನಲ್ಲಿ ಜಾವಾಲಿರುವಷ್ಟು ಕೋರ್ ಕಾನ್ಸೆಪ್ಟ್ಸ್ ಇಲ್ಲ. Python is little easier, ಯಾಕಂದರೆ ಇದು high level programming language. So ನೀವು ಜಾವಾ ಇಂದ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಕೋರ್ ಕಾನ್ಸೆಪ್ಟ್ಸ್ ಏನಿರುತ್ತೆ ಅದಷ್ಟು ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಸೊ ಅದಕ್ಕೆ ಜಾವಾ ಸಜೆಸ್ಟ್ ಮಾಡ್ತಿದ್ದೀನಿ. But if you want to start from Python, you can absolutely do it. Next, ನೀವೇನಾದರೂ ಆಂಡ್ರಾಯ್ಡ್ ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡಬೇಕು ಅಂತಿದ್ದೀರಾ ಅಂದರೆ you can go to either Kotlin or Java. I O S ಅಪ್ಲಿಕೇಶನ್ಸ್ನ build ಮಾಡಬೇಕು ಅಂತಿದ್ದೀರಾ ಅಂದರೆ ಸ್ವಿಫ್ಟ್ ಅಂತ ಒಂದು ಟೆಕ್ನಾಲಜಿನ ಕಲ್ತ್ಕೊಳ್ಬೋದು. ನೆಕ್ಸ್ಟು ನೀವು ವೆಬ್ ಡೆವಲಪ್ಮೆಂಟ್ ಕಡೆ ಹೋಗ್ತೀರಾ ಅಂತಂದರೆ, ವೆಬ್ ಡೆವಲಪ್ಮೆಂಟ್ ಇಷ್ಟ ಇದೆ, ಒಂದು ವೆಬ್ಸೈಟ್ ಬಿಲ್ಡ್ ಮಾಡಬೇಕು ಅಂತ ಇಷ್ಟ ಇದೆ ಅಂತಂದರೆ ಆವಾಗ ನೀವು ಯಾವ್ದು ಕಲ್ತ್ಕೊಳ್ಬೋದು ಅಂದರೆ ಫ್ರಂಟ್ ಎಂಡ್ ಇದೆ, ಬ್ಯಾಕ್ ಎಂಡ್ ಇದೆ. ಇದರಲ್ಲಿ ತುಂಬ ಆಪ್ಷನ್ಸ್ ಕೂಡ ಇದೆ. ಸೊ ಫ್ರಂಟ್ ಎಂಡ್ಗೆ ಹೋಗಬೇಕು ಅಂತಂದರೆ you can learn H T M L, C S S and JavaScript. So C S S and JavaScript frame works ಕೂಡ ಇದೆ. ಇವಾಗ ಬ್ಯಾಕ್ ಎಂಡ್ಗೆ ಹೋಗಬೇಕು ಅಂತಂದರೆ you have Node J S and Django. Node J S ಒಂದು ಜಾವಾ ಸ್ಕ್ರಿಪ್ಟ್ ಬೇಸ್ಡ್ ಮತ್ತು ಜಾಂಗೋ ಏನಿದೆ ಅದು Python ಬೇಸ್ಡ್. ಸೊ ಇಲ್ಲಿ ನಿಮಗೆ Python use ಆಗುತ್ತೆ. ಸೊ ಇದು front end and back end concepts ಆಯಿತು. ಸೊ ಈ ಬ್ಯಾಕ್ ಎಂಡಲ್ಲೂ ಕೂಡ ನೀವು ಜಾವಾ ಸ್ಕ್ರಿಪ್ಟ್ ಮತ್ತು Python ಎರಡೂ ಕಲ್ತ್ಕೊಳ್ಬೇಕು ಅಂತ ಇಲ್ಲ, ಯಾವುದಾದ್ರೂ ಒಂದು ಕಲ್ತ್ಕೊಂಡ್ರೆ ಸಾಕು. ಆ್ಯಂಡ್ then ನೀವು ಡೇಟಾಬೇಸ್ ಕಾನ್ಸೆಪ್ಟ್ಸ್ ಕೂಡ ಕಲ್ತ್ಕೊಳ್ಬೇಕಾಗುತ್ತೆ. As a full stack developer ನಿಮಗೆ ಡೇಟಾಬೇಸ್ ಕಾನ್ಸೆಪ್ಟ್ಸ್ ಕೂಡ ಗೊತ್ತಿದ್ರೆ ಅವಾಗ you will become either a MEAN stack or a MERN stack developer. Mean ಅಂತ ಅಂದರೆ Mongo D B, E stands for Express, A stands for Angular and N stands for Node. ಅದೇ ಎ ನ ಆರ್ಗೆ ರೀಪ್ಲೇಸ್ ಮಾಡಿದ್ರೆ that will be React. So that is MEAN stack or MERN stack developer. Next one is data science. So ನೀವು ಡೇಟಾ ಸೈನ್ಸ್ ಕಲ್ತ್ಕೊಳ್ಬೇಕು ಅಂತಿದ್ದೀರಾ. ಸೊ ಡೇಟಾ ಸೈನ್ಸ್ ಕಡೆ ಹೋದರೆ ನಿಮಗೆ ಮ್ಯಾಟ್ಲ್ಯಾಬ್ ಇದೆ, ಆರ್ ಇದೆ ಮತ್ತು Python ಇದೆ. ಸೊ ಈ ಮೂರು ಟೆಕ್ನಾಲಜಿಯಲ್ಲಿ ಯಾವ್ದು ಕಲ್ತ್ಕೊಳ್ಬೇಕು ಅಂತ ತುಂಬ ಕನ್ಫ್ಯೂಸ್ಡ್ ಆಗಿದ್ರೆ I would prefer Python. Python ಕಲ್ತ್ಕೊಳ್ಳೋದಕ್ಕೂ easy ಮತ್ತು ತುಂಬ ಕಂಪ್ನೀಸ್ ಪೈಥನ್ಗೋಸ್ಕರನೇ ಹೈರ್ ಮಾಡ್ತಿದ್ದಾರೆ, ತುಂಬ ಕಂಪ್ನೀಸ್ ಪೈಥನ್ಗೆ ಸ್ವಿಚ್ ಆಗ್ತಿದ್ದಾರೆ. ಸೊ Python ಕಲ್ತ್ಕೊಳ್ಳೋದು will be much better for you. Next one is game development. So ಈಗ ಗೇಮ್ ಡೆವಲಪ್ಮೆಂಟ್ ಕಡೆ ನಿಮ್ಗೆ ಫೋಕಸ್ ಇದೆ, ನೀವೊಂದು ಗೇಮ್ನ ಬಿಲ್ಡ್ ಮಾಡಬೇಕು ಅಂತೀರಾ, ನಿಮಗೆ ತುಂಬ ಕ್ರಿಯೇಟಿವ್ ಐಡಿಯಾಸ್ ಇದೆ ಅಂತಂದರೆ you have to start learning C sharp. ನೀವೇನಾದರೂ ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿದ್ರೆ ನಿಮ್ಗೆ already C plus plus knowledge ಇದೆ ಅಂತಂದರೆ put your whole focus on C sharp. So ಆವಾಗ you can start building your own game. ಇವಾಗ ಇಷ್ಟು ಕ್ಯಾಟಗರೀಸ್ ನಾನು ಏನು ಹೇಳಿದ್ದು it was for a fresher. ಅಂದರೆ ಒಬ್ಬ ಕಾಲೇಜಲ್ಲಿ ಪ್ಲೇಸ್ಮೆಂಟ್ಸ್ಗೆ ಅಂತ ಕಲ್ತ್ಕೊಳ್ಬೇಕಾಗಿದ್ರೆ ಅಥವಾ ಇಂಟರ್ನ್ಶಿಪ್ ಕ್ರ್ಯಾಕ್ ಮಾಡೋದಕ್ಕೆ, ಆರ್ ಪ್ಲೇಸ್ಮೆಂಟ್ಸಲ್ಲಿ ಕ್ಲಿಯರ್ ಆಗಿದೆ ಒಂದು ಕಂಪ್ನಿಲಿ ಕೆಲಸ ಮಾಡೋದಕ್ಕೆ ಅಪ್ಸ್ಕಿಲ್ ಮಾಡ್ಕೊಳ್ಬೇಕು ಅಂತಂದರೆ ಈ ಥರ ಸಿಚುಯೇಷನ್ಸಲ್ಲಿ ಇದ್ದಾಗ ನಾನು ಇವಾಗ ಹೇಳಿದ ಅಷ್ಟು ಕ್ಯಾಟಗರಿ ಬರುತ್ತೆ. ನೆಕ್ಸ್ಟ್ ಕ್ಯಾಟಗರಿ is ನೀವು ಆಲ್ರೆಡಿ ಒಂದು ಕಡೆ ಕೆಲಸ ಮಾಡ್ತೀರ, if you are employed software engineer or software developer, full stack developer, ಈ ಥರ ಯಾವುದೇ ಡೆಸಿಗ್ನೇಷನ್ಸ್ ಇದ್ದರೆ ನಿಮಗೆ then ನೀವೇನು ಮಾಡ್ಬೋದು ಅಂತಂದರೆ you can upskill your skills. ಇಲ್ಲೇನು ಮಾಡ್ಬೋದು ಅಂತಂದರೆ ನಿಮ್ಮ ಕಂಪ್ನಿಯಲ್ಲಿ ಯಾವ ಲ್ಯಾಂಗ್ವೇಜ್ ಮೇಲೆ ಅವರು ನಿಮ್ಗೆ ಕೆಲಸ ಕೊಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ನೀವು ಜಾವಾ ಸ್ಕ್ರಿಪ್ಟ್ನಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ.
ಜಾವಾ ಸ್ಕ್ರಿಪ್ಟ್ ಮೇಲೆ ಜಾಸ್ತಿ ಪ್ರಾಜೆಕ್ಟ್ಸ್ ಮಾಡ್ತಾ ಹೋಗ್ಬೋದು. ಜಾವಾ ಸ್ಕ್ರಿಪ್ಟ್ದು ನಿಮಗೆ ಕೋರ್ ಕಾನ್ಸೆಪ್ಟ್ಸ್ ಇನ್ನೂ ಚೆನ್ನಾಗಿ ಅರ್ಥ ಆಗಿಲ್ಲ ಅಂತಂದರೆ ಸ್ಟಾರ್ಟ್ ಫ್ರಮ್ the scratch ಮತ್ತು ಅಡ್ವಾನ್ಸ್ ಲೆವೆಲ್ದು ಒಂದಷ್ಟು ಕೋರ್ಸಸ್ ಕೂಡ ಮಾಡ್ಕೊಳ್ಬೋದು. ಸೊ ಇವಾಗ ಲಾಸ್ಟ್ ಕ್ಯಾಟಗರಿ, ನೀವಿನ್ನ ಕಾಲೇಜಲ್ಲಿ ಇದ್ದೀರಾ, ಪ್ಲೇಸ್ಮೆಂಟ್ಸ್ ಎಲ್ಲ ಏನೂ ಇಲ್ಲ, ಕೆಲಸಕ್ಕೇನು ಅಪ್ಲೈ ಮಾಡ್ತಿಲ್ಲ, ಬಟ್ ಸುಮ್ಮನೆ ಒಂದು ವೆಬ್ ಪೇಜ್ ಬಿಲ್ಡ್ ಮಾಡಬೇಕು ಅಥವಾ ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡಬೇಕು ಅಂತಿದ್ದೀರಾ ಅಂತಂದರೆ you can start learning JavaScript or Python. So ಈ ಎರಡು ಲ್ಯಾಂಗ್ವೇಜಸ್ ಏನಿದೆ, it is very easy to understand. Initial ಫೇಸಸಲ್ಲಿ ನೀವು ಕಾಂಪ್ಲೆಕ್ಸ್ ಆಗಿರೋ ಲ್ಯಾಂಗ್ವೇಜ್ನ ಕಲ್ತ್ಕೊಂಡ್ರೆ you might not like coding at all. So ಅದಕ್ಕೆ Python ಆರ್ ಜಾವಾ ಸ್ಕ್ರಿಪ್ಟಿಂದ ಸ್ಟಾರ್ಟ್ ಮಾಡ್ಬೋದು. ಬಟ್ ನೀವು ನಿಮ್ಮ ಕೆಲಸ ಎಲ್ಲ ಬಿಟ್ಟು, ಅಂದರೆ ಓದೋದೆಲ್ಲ ಬಿಟ್ಟು, ಎಕ್ಸಾಮ್ ಎಲ್ಲ ಬಿಟ್ಟು ಇದನ್ನು ಮಾಡ್ತಾ ಕೂತ್ಕೊಳ್ಳೋಕೆ ಹೋಗ್ಬೇಡಿ. I would definitely not prefer that. But ನೀವು ಯಾವ ಟೈಮಲ್ಲಿ ಫ್ರೀ ಇರ್ತೀರಾ, ತುಂಬ ಟೈಮ್ ಇದೆ, ಹಾಲಿಡೇಸ್ ಇದೆ ಅನ್ನೋ ಟೈಮಲ್ಲಿ you can explore all these languages. ಇವಾಗ ಥರ್ಡ್ ಸ್ಟೆಪ್ಪಿಗೆ ಹೋಗೋಣ, that is start from basics. ನೀವು ಯಾವುದೇ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಚೂಸ್ ಮಾಡ್ಕೊಂಡ್ರು ಬೇಸಿಕ್ಸ್ ಎಲ್ಲದರಲ್ಲೂ ಒಂದೇ ಥರ ಇರುತ್ತೆ. For example, looping statements, conditional statements such as if condition, ಮತ್ತು ಅರೇಸ್ ಆಗಿರ್ಬೋದು, ವೇರಿಯಬಲ್ಸ್ ಆ್ಯಂಡ್ ಕಾನ್ಸ್ಟೆಂಟ್ಸ್ ಆಗಿರ್ಬೋದು, ಇದಿಷ್ಟು ಎಲ್ಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಲ್ಲೂ ಇದ್ದೇ ಇರುತ್ತೆ. ಬಟ್ ಏನು ಡಿಫರ್ ಆಗುತ್ತೆ ಅಂತಂದರೆ ಅದನ್ನು ಬರೆಯೋ ರೀತಿ, that is syntax. So ಅದು ಡಿಫರ್ ಆಗುತ್ತೆ. ಸೊ ನೀವು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಬಟ್ ನೀವು ಏನು ಲಾಜಿಕ್ ಬರಿತಾ ಇದ್ದೀರಾ ಅಥವಾ ಏನು ಬೇಸಿಕ್ಸ್ ಕಲ್ತ್ಕೊಳ್ತೀರಾ, that will be very very similar. So ಇವಾಗ ನಿಮಗೆ ಬೇಸಿಕ್ಸ್ ಗೊತ್ತಾಗಿದೆ, ಆ ಲ್ಯಾಂಗ್ವೇಜ್ ಮೇಲೆ ಒಂದು ಸ್ವಲ್ಪ ಹೋಲ್ಡ್ ಬರ್ತಾ ಇದೆ. ಇವಾಗ ಏನು ಮಾಡಬೇಕು ಅಂತಂದರೆ start from a very small project. Small project ಅಂದರೆ may be five or ten lines ಒಂದು ಪ್ರಾಜೆಕ್ಟ್ ಮಾಡ್ತಾ ಹೋಗಿ. ಚೂರು ಚೂರೇ ನೀವು ಡೆವಲಪ್ ಮಾಡ್ಕೊಳ್ತಾ ಬನ್ನಿ. ಒಂದು ಫೈವ್ ಲೈನ್ಸಿಂದ ಟ್ವೆಂಟಿ ಲೈನ್ಸಿಗೆ ಬನ್ನಿ, ಥರ್ಟಿ ಲೈನ್ಸಿಗೆ ಬನ್ನಿ, ಹಾಗೆ ಒಂದು ಅಡ್ವಾನ್ಸ್ ಲೆವೆಲ್ ಪ್ರಾಜೆಕ್ಟ್ ತನಕ ಮಾಡ್ತಾ ಹೋಗಿ. ಅದಾದಮೇಲೆ you can put that project in your resume. ರೆಸ್ಯೂಮೆಯಲ್ಲಿ add ಮಾಡಿ, ಲಿಂಕ್ಡಿನಲ್ಲಿ ಆ್ಯಡ್ ಮಾಡಿ. ಇದರಿಂದ ನಿಮಗೆ ಎಷ್ಟು ಅಡ್ವಾಂಟೇಜಸ್ ಇದೆ ಅಂತ ಬೇರೆ ವೀಡಿಯೋಸಲ್ಲೂ ಆಲ್ರೆಡಿ ಹೇಳಿದ್ದೀನಿ. ಸೊ ಅದನ್ನು ನೀವು ಚೆಕ್ ಮಾಡ್ಬೋದು. ಯಾಕೆ ಎಲ್ಲರೂ ಈ ನಡುವೆ ಐ ಟಿಗೆ ಬರ್ತಿದ್ದಾರೆ? ಐ ಟಿಗೆ ಏನಕ್ಕೆ ಬರ್ತಾರೆ ಅಂತಂದರೆ, ಇವಾಗ firstly it is high paying job. ತುಂಬ ಜನ ಹೈ ಪೇಯಿಂಗ್ ಜಾಬ್ ಇದೆ, ನಂಗೆ ಸ್ಯಾಲ್ರಿ ಜಾಸ್ತಿ ಆಗುತ್ತೆ ಅಂತಲೇ ಬರ್ತಿದ್ದಾರೆ. ನೆಕ್ಸ್ಟ್ ಏನು ಅಂತಂದರೆ they are interested. ಇವಾಗ ಕೆಲವ್ರಿಗೆ ಕೋಡಿಂಗ್ ಜಾಬ್ ಇಷ್ಟ ಇರುತ್ತೆ, ಕೆಲವ್ರಿಗೆ ನಾನ್ ಕೋಡಿಂಗ್ ಜಾಬ್ ಇಷ್ಟ ಇರುತ್ತೆ, ಕೆಲವ್ರಿಗೆ ಮ್ಯಾನೇಜ್ಮೆಂಟ್ ರೋಲ್ಸ್ ಮಾತ್ರ ಇಷ್ಟ ಇರುತ್ತೆ. ಸೊ ಅಂಥವರೆಲ್ಲ ಐ ಟಿಗೆ ಸ್ವಿಚ್ ಆಗ್ತಾ ಬರ್ತಿದ್ದಾರೆ. ನೆಕ್ಸ್ಟ್ ಒನ್ is ಯಾರ್ಯಾರು ಕೋಡಿಂಗ್ ಇಷ್ಟಪಡ್ತಿದ್ದಾರೋ ಅವ್ರಿಗೆ ಪ್ಯಾಷನ್ ಇರುತ್ತೆ, ನಾನೊಂದು ಅಪ್ಲಿಕೇಶನ್ ಬಿಲ್ಡ್ ಮಾಡಬೇಕು, ನಾನೊಂದು ವೆಬ್ಸೈಟ್ ಬಿಲ್ಡ್ ಮಾಡಬೇಕು ಅಂತ ತುಂಬ ಪ್ಯಾಷನ್ ಇರುತ್ತೆ. ಸೊ ಇದೆಲ್ಲ few reasons to get into I T job. So ಈ ವಿಡಿಯೋಲಿ ನೀವೇನು ಕಲ್ತ್ಕೊಂಡ್ರಿ ಅಂತಂದರೆ ಕೋಡಿಂಗ್ ಕೆರಿಯರ್ ಹೇಗೆ ಸ್ಟಾರ್ಟ್ ಮಾಡೋದು. It can be of any age. ಯಾವ ಏಜಲ್ಲಿ ಬೇಕಿರು, ಯಾವ ಟೈಮಲ್ಲಿ ಬೇಕಿರು ನೀವು ಐ ಟಿಗೆ ಸ್ವಿಚ್ ಆಗ್ಬೋದು. ಇವಾಗ ನೀವು ಕೋಡಿಂಗ್ ಮಾಡ್ತಿರೋರು ನಾನ್ ಕೋಡಿಂಗಿಗೂ ಸ್ವಿಚ್ ಆಗ್ಬೋದು. ನಾನ್ ಕೋಡಿಂಗಿಗೆ ಬಂದರೆ ನಿಮ್ಗೆ ಇನ್ನೂ ಈಸಿ ಆಗುತ್ತೆ. May be some DevOps role ಆಗಿರ್ಬೋದು, ಕ್ಲೌಡ್ ಕಂಪ್ಯೂಟಿಂಗ್ ರೋಲ್ ಆಗಿರ್ಬೋದು, ಅವ್ರ ಮ್ಯಾನೇಜ್ಮೆಂಟ್ ರೋಲ್ಸ್ ಆಗಿರ್ಬೋದು. ಇದಕ್ಕೆ ಸ್ವಿಚ್ ಆದರೆ ನೀವು ಲಾಜಿಕಲ್ ಥಿಂಕಿಂಗ್ ಏನೇನು ಕಲ್ತ್ಕೊಂಡಿರ್ತೀರ ಕೋಡಿಂಗ್ ಜಾಬ್ಸಲ್ಲಿ ಅದನ್ನು ಇಲ್ಲಿ ನೀವು ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ನೆಕ್ಸ್ಟು ನೀವು ನಾನ್ ಕೋಡಿಂಗ್ ಜಾಬಲ್ಲೇ ಪರ್ಸ್ಯೂ ಮಾಡಬೇಕಂದ್ರೂ ಅದರಲ್ಲೂ ಎಷ್ಟೊಂದು ಆಪ್ಷನ್ಸ್ ಇದೆ.
ಸೊ ಇದು ನಿಮ್ಮ ಇಷ್ಟ, ನೀವು ಯಾವುದಾದ್ರೂ ಒಂದು ಪಾತ್ನ ಚೂಸ್ ಮಾಡ್ಕೊಳ್ಬೋದು. ಸೊ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನಿಮ್ಮ ಕೆರಿಯರ್ ಪಾತ್ನ ಚೂಸ್ ಮಾಡ್ಕೊಳ್ಬೇಕು ಅಂದರೆ do it the right way. So ನೀವು ಏನೇ ಕೆಲಸ ಮಾಡಿದ್ರು start from baby steps, slow ಆಗಿ ಸ್ಟಾರ್ಟ್ ಮಾಡಿ and then go to the advance level. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ ಕಲಿತಾರಿ, ಎಕ್ಸ್ಪ್ಲೋರ್ ಮಾಡ್ತಾರಿ. ಬಾಯ್.